ಅಪಾಯದ ಮುನ್ಸೂಚನೆ ನೀಡುತ್ತಿರುವ ಚರಂಡಿ ನಿರ್ಮಾಣ ಮಾಡಲು ತೋಡಿದ ತೆಗ್ಗುಗುಂಡಿ. ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಹಾರೂಗೇರಿ ಪುರಸಭೆಯಿಂದ ರಾಯಬಾಗ ಸಂಪರ್ಕಿಸುವ ಮುಖ್ಯ ರಸ್ತೆಯ ಪಕ್ಕದಲ್ಲಿ ಅಲ್ಲಲ್ಲಿ ತೋಡಿಬಿಟ್ಟ ತಗ್ಗುಗುಂಡಿಗೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗುತ್ತಿಗೆದಾರ ತರಡೆಯವರು ಚರಂಡಿ ನಿರ್ಮಿಸುವ ಟೆಂಡರ್ ಪಡೆದು ಕೆಲಸ ಪ್ರಾರಂಭಿಸಿದ್ದಾರೆ. ಆದರೆ ಸುಮಾರು ತಿಂಗಳಾದರೂ ಕಾಮಗಾರಿ ಪೂರ್ಣಗೊಳ್ಳದೆ ಅರ್ಧಕ್ಕೆ ನಿಂತಿದೆ. ಚರಂಡಿ ನಿರ್ಮಿಸಲು ತೋಡಿದ ತಗ್ಗುಗುಂಡಿಯಿಂದ ಪ್ರಾಣಾಪಾಯ ಸಂಭವಿಸುವ ಮುಂಚೆ ಚರಂಡಿ ನಿರ್ಮಾಣ ಕಾಮಗಾರಿ ಪೂರ್ಣ ಮಾಡಬೇಕೆಂದು ಸಾರ್ವಜನಿಕರ ಆಗ್ರಹವಾಗಿದೆ. ರಾಯಬಾಗ್ ಪಿಡಬ್ಲ್ಯೂಡಿ ಅಧಿಕಾರಿ ಮನ್ವಡ್ರರವರು ಇತ್ತ ಗಮನಹರಿಸಿ ತ್ವರಿತವಾಗಿ ಚರಂಡಿ ನಿರ್ಮಾಣ ಕಾಮಗಾರಿ ಪೂರ್ಣಗೊಳಿಸಲು ಸೂಚಿಸಬೇಕೆಂದು ಸಾರ್ವಜನಿಕರು ಮನವಿ ಮಾಡಿದ್ದಾರೆ.
ಹಡ್ಡಿ ಹೋಗದಾರ್ರಿ, ಒಂದು 2-3 ತಿಂಗಳಾತ್ರಿ. ಏನೂ ತೆಗಿಯಾಕೂ ತಯಾರಿಲ್ಲ, ಮಾಡಾಕು ತಯಾರಿಲ್ಲ. ಅವಾಗಿಂದ ನಮ್ಮ ಗಿರಾಕಿನೂ ಕಟ್ಟಾಗ್ಯಾವು. ಗಿರಾಕಿನೂ ಬರಾಕ್ ನಿಂದ್ರಾಕ ಜಾಗಿಲ್ಲ. ಮತ್ತು ಈಚ ಕಡೆನೂ ಮಾಡಿ ಹೋದಾರ್ರಿ, ಆಚೆನೂ ಮಾಡ್ಯಾರು. ನಮ್ಮದು ಒಂದು ಯಾಕೆ ಉದ್ದೇಶ ಬಿಟ್ಟಾರ್ರಿ, ಯಾಕೆ ನಮಗೆ ಗೊತ್ತಾವತ್ತು. ನಾವು ಈಗ ಅವ್ರ ಮೇಸ್ತ್ರು ಎಲ್ಲ ಹೇಳಿದ್ರಿ, ಮಾಡ್ತೀವಿ ಮಾಡ್ತೀವಿ ಅನ್ಕೋತ ಬರತ್ತಾರ. ಈಗ ಮೇಸ್ತ್ರು ಒಬ್ರು ಯಾರು ಬರಾಕ್ ತಯಾರಿಲ್ಲ ಸರಿಯಾಗಿ. ಮತ್ತು ಈಗ ನಮ್ಮ ಗಿರಾಕಿ ಕಟ್ಟಾಗೈತ್ರಿ. ಈಗ ನುಕ್ಸಾನ್ ಯಾರು ತುಂಬೋರು ನಮ್ದು ಎಲ್ಲಾರೀಗ? ಭಾಳ ಅಂದ್ರೆ ಭಾಳ ಲಾಸ್ ಆಗೈತ್ರಿ. ದಂಧೆಗೆಲ್ಲ ಏನ ಮೊದಲೇ ಕಾಂಪಿಟೇಷನ್ ದಂಧೆಗೆ ರೀ. ಒಬ್ರು ಗಿರಾಕಿ ಬಂದು ನಿಂದ್ರಾಕ ಜಾಗಿಲ್ಲ, ಬರಾಕ್ ಜಾಗಿಲ್ಲ. ಇದಕ್ಕೆ ಯಾರ ಹೊಣೆಗಾರ, ಇದಕ್ಕೆ ಯಾರ ಆ್ಯಕ್ಷನ್ ತೊಗೋತಾರೆ ನೋಡ್ರಿ, ಸ್ವಲ್ಪ ನಮ್ಮ ಅನುಕೂಲ ಮಾಡ್ಕೊಡ್ರಿ. ಫೋನ್ ಹಚ್ಚಿದ್ರಿ, ಹೇಳಿದ್ರಿ, ಬಂದ್ ಮಾಡ್ತು, ಆ ಕಡೆ ಇದು ಮಾಡತ್ತಾವ್ರಿ, ಈ ಕಡೆ ನೀರು ನಿಂದ್ರಾತಾವ್ರಿ, ಮತ್ತು ಮಾಡ್ತೀವಿ ಅಂತ ಹೇಳ್ರು. ಮತ್ತು ಯಾವುದು ಇದು ಮಾಡಕ್ಕೆ ತಯಾರಿಲ್ಲ ಅವ್ರು. ಮತ್ತೀಗ ಈ 3-4 ದಿವಸ ಮುಂದೆ ಒಂದು ಫೋನ್ ಹಚ್ಚೋಣ ರೀ, ಇಲ್ಲ ನಾವು ಬಿಟ್ಟದೀವು, ಅವ್ರು ಯಾರ ಹೊಸಾಗಿ ಬರ್ತಾರೋ ಬರೋಣ ಹೇಳ್ತೀವಿ ಅಂತ ಹೇಳ್ರಿ. ಮತ್ತು ಇದು ಸಂಬಂಧಪಟ್ಟ ಇವು ಪುರಸಭೆ ಅಧಿಕಾರಿ ಇದಾರಲ್ಲ ರೀ, ಅವ್ರಿಗೂ ಅಟ್ ಹೇಳಿದ್ರು ರೀ, ಮೆಂಬರ್ಗೂ ಹೇಳಿದ್ರು ರೀ, ಬಸವರಾಜ್ ಚೌಲಾನಾಗೂ ಅವ್ರಿಗೂ ಹೇಳಿದ್ರು ರೀ. ಮತ್ತು ಅವರು ಹೇಳ್ತೀವಿ ಮಾಡ್ತೀವಿ ಅಂತ ಅಂದಾರ. ಇನ್ನು ಏನ ಅದ್ರ ಬದಲು ಆ್ಯಕ್ಷನ್ ಯಾರು ತೊಗೊಂಡಿಲ್ಲ. ಈಗ ಏನು ಅವ್ರು ಕಾಂಟ್ರಾಕ್ಟರ್ದಾರಲ್ಲ ರೀ, ಅವ್ರಿಗೆ ಹಿಡ್ದವಂಗ ಅಟ್ಟ ಹೇಳಿದ್ರು ನಾವು ರೀ. PW ಅವ್ರಿಗೆ ಯಾರಿಗೆ ಇದು ಮಾಡಿಲ್ಲ ನಾರೇ. ಅದಕ್ಕೆ ಈಚೆ ಕಡೆ ಮಾಡ್ಯಾರಿ, ಆಚೆ ಕಡೆ ಮಾಡಿದ್ ನಮ್ಮದೇ ಯಾಕೆ ಬಿಟ್ಟಾರ, ಅದು ಬೇಕಾಯ್ತ್ರಿ. ಈಗ ಎರಡು ಕಡೆ ಮಾಡ್ಯಾರ್ರಿ. ಇದು ನಮ್ಮ ಅಂಗಡಿದಾಗ ಯಾಕೆ ಬಿಟ್ಟಾರ್ರಿ ಇದು? ಇದು 3 ತಿಂಗಳಾತ್ರಿ ಈಗ ಇದನ್ನ ಹಾಕಿ ವ್ಯಾಪಾರಕ್ಕೆ ಜೀರೋನ ಐತ್ರಿ. ಈಗ ವ್ಯಾಪಾರಕ್ಕೆ ಗಿರಾಕಿ ನಿಂದ್ರಾಕ ಜಾಗಿಲ್ಲ ಐತ್ರಿ. ಇಲ್ಲ ಬರಾಕನ ಜಾಗಿಲ್ಲ. ನೀವು ಆದ್ರೆ ನೋಡ್ಲ, ಏನು ಇದನ್ನ ಇಲ್ರಿ ಒಟ್ಟಾಗಿ ಬರಾಕ ಜಾಗ. ನೋಡ್ರಿ, ಎಲ್ಲ ಈಗ ಹಚ್ಚೊಂದ್ ಇಚ್ಕೊಂಡ್ ಚಳಿ ಹಾಕ್ಬಿಟ್ಟಾರ್ರಿ. ನೀವು ಕೇಳೋಣ ನೀರ್ ನಿಂತೈತಿ, ನೀರ್ ತೆಗಸ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತೆ ಈಚ ಕಡೆ ಹೆಂಗ್ ಮಾಡ್ರಿ, ಇದನ್ನ ಯಾಕೆ ಮಾಡ್ಲಿಲ್ಲ? ಮುಂದೆ ನೋಡಿ ಹಾಕ್ಬೇಕ್ರಿ. ಒಬ್ರು ದಂಧೆಗೆ ಅಡಚಣೆ ಆಕತಿ ಏನಾಕತಿ ನೋಡಿ ಮಾಡ್ಬೇಕು. ಮತ್ತು ಅವ್ರ ಮನುಷ್ಯ ಬಂದಾಗ ಹಾಟಿ ಹೋಗ್ಬಿಟ್ಟಾರ.
ಅವ್ರ.
ಆ ದಿನ ಇಲ್ರಲ್ಲ ಈಗ. ಕರಿಯಪ್ಪ ಕುರಿ.
Vittal Badiger, Victory 9 TV, Raybag.